ಇವತ್ತು ಬಟರ್ ಬ್ರೆಡ್ ಮಾಡೋಣ. ಏ ಬಟರ್ ಬ್ರೆಡ್ ಮಾಡೋಕ್ಕೆ ಏನು ಬೇಕಾಗಿರೋ ಸಾಮಗ್ರಿಗಳಂದ್ರೆ ಬ್ರೆಡ್ಡು, ಶುಗರ್ ಪೌಡ್ರು ಮತ್ತು ಬಟರ್. ಎರಡು ಸ್ಪೂನು ಬಟರ್ ಹಾಕೋಣ. ಒಂದು ಅರ್ಧ ಸ್ಪೂನು ಶುಗರ್ ಪೌಡ್ರ್ ಹಾಕೋಣ. ಎರಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎರಡು ಮಿಕ್ಸ್ ಮಾಡಿ ಚೆನ್ನಾಗಿ. ಈಗ ಎರಡು ಬ್ರೆಡ್ ತೊಗೊಂಡಿದ್ದೀನಿ, ಅದಕ್ಕೆ ಚೆನ್ನಾಗಿ ಹಚ್ಚೋಣ. ಇದು ಹಚ್ಚಾಯ್ತು. ಇದ್ರ ಮೇಲೆ ಇನ್ನೊಂದು ಬ್ರೆಡ್ ಇಡೋಣ. ಈಗ ಬಟರ್ ಬ್ರೆಡ್ ರೆಡಿ. ಇವತ್ತು ಬ್ರೆಡ್ ಚಿಪ್ಸ್ ಯಾವ ಥರ ಮಾಡೋದನ್ನು ನೋಡೋಣ. ಅದಕ್ಕೆ ಯಾವ್ಯಾವ ಬೇಕು ಸಾಮಗ್ರಿಗಳು ಅಂದರೆ ಈರುಳ್ಳಿ, ಬ್ರೆಡ್ಡು, ಖಾರದ ಪುಡಿ, ಉಪ್ಪು, ಜೀರಿಗೆ, ಅರಿಶಿನ ಪುಡಿ ಮತ್ತು ಚಿಪ್ಸು, ಆಯಿಲ್. ಈಗ ಸ್ವಲ್ಪ ಈಗ ಸ್ವಲ್ಪ ಆಯಿಲ್ ಹಾಕೋಣ. ಸ್ವಲ್ಪ ಜೀರಿಗೆ ಹಾಕೋಣ. ನಂತರ ಈರುಳ್ಳಿ ಹಾಕೋಣ. ಸ್ವಲ್ಪ ಅರಿಶಿನ ಹಾಕೋಣ. ಸ್ವಲ್ಪ ಉಪ್ಪು ಹಾಕೋಣ, ಒಂದು ಅರ್ಧ ಟೇಬಲ್ ಸ್ಪೂನ್. ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕೋಣ. ಇದನ್ನು ತೆಗೆದಿಡೋಣ. ಈರುಳ್ಳಿ ಫ್ರೈ ಮಾಡ್ಕೊಂಡಿರೋದು. ಈಗ ತವಾ ಇಟ್ಕೊಂಡು ಸ್ವಲ್ಪ ಬಟರ್ ಹಾಕೋಣ. ಒಳಗೆ ಸ್ವಲ್ಪ ಬ್ರೆಡ್ನ ಫ್ರೈ ಮಾಡ್ಕೊಳೋಣ. ಇಷ್ಟು ಸಾಕು ಫ್ರೈ ಮಾಡ್ಕೊಂಡಿದ್ದು. ಇದ್ರ ಮೇಲೀಗ ಫ್ರೈ ಮಾಡಿದ್ದು ಈರುಳ್ಳಿನ ಹಾಕೋಣ.
ಇದ್ರ ಮೇಲೀಗ ಸ್ವಲ್ಪ ಚಿಪ್ಸ್ ಹಾಕೋಣ. ಈಗ ಸ್ಟವ್ ಆಫ್ ಮಾಡೋಣ. ಈಗ ಬಿಸಿ ಬಿಸಿಯಾದ ಚಿಪ್ಸ್ bread ready. Butter bread ಮಕ್ಕಳಿಗೆ ಇಷ್ಟವಾದ ಎರಡು ಸಂಜೆ ಸ್ನ್ಯಾಕ್ಸ್ ರೆಡಿ.